ಬಿಬಿಎಂಪಿ ಸ್ವಾಗತ.
ನ್ಯೂಸ್ ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಭ್ರಷ್ಟಾಚಾರ ಮಾಡೋ ಅಧಿಕಾರಿಗಳ ಅಸಲಿ ಆಟವನ್ನ ಬಯಲಿಗೆ ಎಳೆದು ತರ್ತೀವಿ. ಭ್ರಷ್ಟಾಚಾರ ರಹಿತ ಆಡಳಿತ, ಭ್ರಷ್ಟಾಚಾರ ಮುಕ್ತ ಸೇವೆ ಬೆಂಗಳೂರು ಜನತೆಗೆ ಸಿಗುವಂತೆ ಮಾಡುತ್ತೇವೆ. ಇದು ಭರವಸೆ ಮಾತ್ರವಲ್ಲ, ಕರ್ನಾಟಕ ಜನತೆಗೆ ನೀಡ್ತಿರೋ ವಾಗ್ದಾನ. ಮೊದಲಿಗೆ ಮುಖ್ಯಾಂಶಗಳು.
ಇವತ್ತು ನೀವು ಕೋರ್ಟಿಗೆ ಹಾಕೊಂಡಿದ್ದೀರಿ, ಒಳ್ಳೆ ಅಲ್ಲಿ ಮಾಡ್ರಿ, ಹೋರಾಟ ಮಾಡ್ರಿ. ಇದು ಎಂತ ಗಲೀಜ್ ಕೆಲಸ? ನಿಮ್ ಕಾರ್ಯಕರ್ತರಿಗೆ ಹೋರಾಟಕ್ಕೆ ಅನುಮತಿ ಕೊಡ್ತೀರಿ, ಏನ್ ಹೋರಾಟ ಮಾಡ್ತೀರಿ ನೀವು? ಏನಂತ ಹೇಳಿ ಜನಕ್ಕೆ ಹೇಳ್ತೀರಿ? ಅಲ್ಲಪ್ಪ, ನಾವು ಸಾಬೀತಿದ್ದೀವಿ ಅಂತ. ನಾನು ಇವತ್ತು ನಾವು ಯಾರೋ ಕಟ್ಟಿರ್ತಕ್ಕಂಥ ಕಥೆಯ ಆಧಾರದ ಮೇಲೆ ಅಲ್ಲ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರ್ತಕ್ಕಂಥ ರಾಜ್ಯಪಾಲರು. ದಾಖಲೆ ಸಹಿತ ಸಿಕ್ಕಾಕೊಂಡಿದ್ದೀರಿ ನೀವು, ಮಾಲ್ ಸಹಿತ ಸಿಕ್ಕಾಕೊಂಡಂತ ಕಳ್ಳನ ರೀತಿಯಲ್ಲಿ ಈ ರಾಜ್ಯದಲ್ಲಿ ಒಬ್ಬ ಮುಖ್ಯಮಂತ್ರಿ ಆಗಿದ್ದೀರಿ ನೀವು. ಇದನ್ನು ಮರಿಬಾರದು. ಹಾಗಾಗಿ ನಿಮ್ಮ ಬಗ್ಗೆ ಧಿಕ್ಕಾರ ಇದೆ ನಮ್ದು. ನಿಮಗೆ ಪ್ರೋತ್ಸಾಹ ಕೊಡ್ತಕ್ಕಂಥ ಹೈಕಮಾಂಡ್ ಅದು ಭ್ರಷ್ಟಾಚಾರದಲ್ಲಿ ಮುಳುಗೆದ್ದಿದೆ. ಜಗತ್ತಿಗೆ ಭಾರತ ಭ್ರಷ್ಟಾಚಾರಿಗಳ ನಾಡು ಅಂತ ಹೇಳಿ ಒಂದು ಕಾಲದಲ್ಲಿ ತೋರಿಸ್ಕೊಟ್ಟಂತದ್ದು ಕಾಂಗ್ರೆಸ್ಸಿನ ಕೀರ್ತಿ. ಲಕ್ಷ ಕೋಟಿ ಲೆಕ್ಕದಲ್ಲಿ ಭ್ರಷ್ಟಾಚಾರ ಮಾಡಿದ್ರು. ಇಂಥ ಜನ ಇದಂತ ಹೈಕಮಾಂಡ್ ನಿಮ್ಗೆ ಪ್ರೋತ್ಸಾಹ ಕೊಡ್ತಾ ಇದೆ, ನನ್ನ ಜೊತೆ ಗಟ್ಟಿ ನಿಂತ್ಕೊಂಡಿದ್ದು ಏನರ್ಥ? ನ್ಯಾಯಾಲಯ ನ್ಯಾಯಾಲಯ ನಿಮ್ ಜೊತೆ ಗಟ್ಟಿ ನಿಂತಿದ್ಯಾ? ಕಾಯ್ದೆಗಳು ನಿಮ್ ಜೊತೆ ಗಟ್ಟಿ ಇದ್ದಾವ? ಈ ರೀತಿ ಹೇಳಿ ಜನರ ದಿಕ್ಕನ್ನ ತಪ್ಪಿಸುವಂತದ್ದಲ್ಲ. ಗೌರವದಿಂದ ರಾಜೀನಾಮೆ ಕೊಟ್ಟು ಇಳಿಬೇಕು. ರಾಜ್ಯಪಾಲರು ಬಹಳ ಯೋಚನೆ ಮಾಡಿ. ನಮ್ಗೆ ಬೇಸರ ಆಗ್ತಾ ಇತ್ತು, ಇಷ್ಟು ಒಳ್ಳೆ ಕೇಸನ್ನ ರಾಜ್ಯಪಾಲರು ತಕ್ಷಣ ಅನುಮತಿ ಯಾಕೆ ಕೊಡ್ತಾ ಇಲ್ಲ ಅಂತ ಹೇಳಿ ನಾವು ಯೋಚನೆ ಮಾಡ್ತಾ ಇದ್ವಿ. ಆದ್ರೆ ಅನೇಕ ನ್ಯಾಯವಾದಿ, ಹಿರಿಯ ನ್ಯಾಯವಾದಿಗಳ ಜೊತೆಯಲ್ಲಿ ಕನ್ಸಲ್ಟೇಷನ್ ಮಾಡಿ ಜವಾಬ್ದಾರಿಯಿಂದ, ಹೊಣೆಗಾರಿಕೆಯಿಂದ ವರ್ತನೆ ಮಾಡಿದ್ದಾರೆ ರಾಜ್ಯಪಾಲರು. ನಾನು ನಾವೆಲ್ಲ ಅವರಿಗೆ ಅಭಿನಂದಿಸ್ತೇವೆ, ನಾವು ಎರಡೂ ಪಕ್ಷದವರು ರಾಜ್ಯಪಾಲರನ್ನು. ಆದ್ರಿಂದ ರಾಜ್ಯಪಾಲರ ನಡೆ ಸರಿಯಾದಂತ ದಿಕ್ಕಿನಲ್ಲಿದೆ, ಅವರಿಗೆ ಗೌರವ ಕೊಡಬೇಕು. ಅವರ ಪ್ರಕೃತಿ ಪ್ರತಿಕೃತಿಯನ್ನು ದಹನ ಮಾಡ್ತಾ ಇದ್ದೀರಿ ಇವತ್ತು. ಹೇಸಿಗೆ ಆಗೋದಿಲ್ಲ, ನಾಚಿಕೆ ಆಗೋದಿಲ್ಲ ನಿಮ್ಗೆ. ಸಂವಿಧಾನದ ಬಗ್ಗೆ ಮಾತಾಡುವಂತ ಕೆಲಸ ಮಾಡ್ತಾ ಇದ್ದೀರಿ. ಸಂವಿಧಾನ ದತ್ತವಾಗಿರ್ತಕ್ಕಂಥ ಆ ಪೀಠಕ್ಕೆ ಗೌರವ ಕೊಡುವಂತ ಯೋಗ್ಯತೆ ನಿಮ್ಮ ಕಾಂಗ್ರೆಸ್ಸಿಗಿಲ್ಲ. ಹೈಕಮಾಂಡು ಮತ್ತು ಶಾಸಕರು ನಿಮ್ ಜೊತೆ ಇದ್ ಕೂಡ್ಲೆ ಅನ್ಯಾಯ ನ್ಯಾಯ ಆಗತ್ತಾ? ಈ ರೀತಿನ ನ್ಯಾಯವಾದ ನ್ಯಾಯವನ್ನು ವಾದ ಮಾಡುವಂತ ರೀತಿನ ಇದು? ನಿಮ್ಗೆ ನಾಚಿಕೆ ಆಗಬೇಕು. ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ನೀವ್ ಹೇಳ್ತಾ ಇದ್ರಿ ನನ್ನ ಮೇಲೆ ಯಾವುದೇ ಕಪ್ಪು ಚುಕ್ಕೆ ಇಲ್ಲ ಅಂತ. ಕಪ್ಪು ಒಂದು ಚುಕ್ಕೆ ಅಲ್ಲ, ಇಡೀ ಬಟ್ಟೆಯ ಬಣ್ಣ ನಿಮ್ದು ಇವತ್ತು.
ಹೆಗ್ಗಳಿಕೆ ಇತ್ತು ಅಂದ್ರೆ ನೀವು ಮಾಡಿರ್ತಕ್ಕಂಥದ್ದು ಯಾರಿಗೂ ಗೊತ್ತಿಲ್ಲ ಅಂತ ಹೇಳಿ ಹೇಳಿ ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಜಗತ್ತು ನೋಡೋದಿಲ್ಲ ಅಂತ ಹೇಳಿ ತಿಳ್ಕೊಳತ್ತಂತೆ. ಹಾಗೆ ಇವತ್ತು ನಿಮ್ಮ ನಡವಳಿಕೆ ಇದೆ. ಆದ್ರಿಂದ ನಾವು ಇವತ್ತು ಬಿಜೆಪಿಯವರು ಅತ್ಯಂತ ಶಾಂತಿಯುತವಾಗಿ ಕಾನೂನು N D A N D A ನಾವೆಲ್ಲ ಒಟ್ಟು ಸೇರಿ ಪಾದಯಾತ್ರೆ ಮಾಡಬೇಕಾಯ್ತು ಬೆಂಗಳೂರಿಂದ ಮೈಸೂರಿಗೆ. ಯಾಕಂದ್ರೆ ಜನರಿಗೆ ಗೊತ್ತಾಗಬೇಕು, ನಾನು ಬಂಡೆ, ನಾನು ಸಿದ್ದರಾಮಯ್ಯನವ್ರ ಬೆನ್ನಿಗೆ ನಿಂತಿದ್ದೀನಿ ಅಂದ್ರ ಆದ್ರೆ ಉರುಳಿದ್ರೆ ಸಿದ್ದರಾಮಯ್ಯ ಅಪ್ಪಚ್ಚಿ ಆಗ್ತಾರೆ ಅನ್ನೋದು ಅಷ್ಟೇ ಸತ್ಯ, ಅಷ್ಟೇ ಸತ್ಯ. ಆದ್ರಿಂದ ಇವರಿಬ್ಬರ ತಾಕ್ಲಾಟದಲ್ಲಿ ಇವತ್ತು ಕೆಟ್ಟ ಮೆಸೇಜ್ ಹೋಗ್ತಾ ಇದೆ, ಒಬ್ಬ ಭ್ರಷ್ಟ ಮುಖ್ಯಮಂತ್ರಿ ನಮ್ಮನ್ನು ಆಳ್ತಾ ಇದ್ದಾರೆ ಅಂತ ಹೇಳುವಂತದ್ದು.